ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾಳಜಿ ಕನ್ನಡಿಗ ಜಮೀರ್ ಅಹಮದ್. ಈ ವಿಡಿಯೋ Express Manifestly ಅನ್ನುವ ಯೂಟ್ಯೂಬ್ ಚಾನಲ್ಗೋಸ್ಕರ ಮಾಡ್ತಾ ಇರತಕ್ಕಂತಹ ಒಂದು ಸ್ಪೆಷಲ್ ವಿಡಿಯೋ. ಕೊಡಗು ವಿಶ್ವವಿದ್ಯಾಲಯ ಕೊಡಗು ಕನ್ನಡ ವಿಭಾಗದಲ್ಲಿ ಒಂದು ಶೈಕ್ಷಣಿಕ ಪರಿಸರವನ್ನು ಪರಿಸರದ ಜೊತೆಗೆ ಹೇಗೆ ನಿರ್ಮಾಣ ಮಾಡ್ಕೋಬೇಕು ಅನ್ನುವ ನಿಟ್ಟಿನಲ್ಲಿ ನಮ್ಮ ಕನ್ನಡ ವಿಭಾಗದ ಪ್ರಥಮ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ತಮಗೆ ಬೇಕಾದ ಹಾಗೆ ಪ್ಲಾಂಟೇಶನ್ ಮಾಡಿದ್ದಾರೆ. ಆ ಪ್ಲಾಂಟೇಶನ್ ಅನ್ನ ಒಂದ್ಸಲ ಗಮನಿಸಿ, ಆ ನಿಟ್ಟಿನಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನನ್ನ ಹಿಂದೆ ಇರ್ತಕ್ಕಂಥದ್ದು ನನ್ನ ಸಹೋದ್ಯೋಗಿಗಳು ಮತ್ತು ನನ್ನ ಪ್ರೀತಿಯ ಕನ್ನಡ ವಿಭಾಗದ ವಿದ್ಯಾರ್ಥಿಗಳು. ಒಂದ್ಸಲ ನಿಮಗೆ ನಾವು ಮಾಡಿರ್ತಕ್ಕಂತಹ, ನಾವಲ್ಲ, ನನ್ನ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂತಹ ಪ್ಲಾಂಟೇಶನ್ ಹೇಗಿದೆ ಅನ್ನೋದನ್ನು ಒಂದ್ಸಲ ಗಮನಿಸಿ.
ನಮ್ಮ ವಿದ್ಯಾರ್ಥಿಗಳು ತುಂಬಾ ಪರಿಶ್ರಮ ಮಾಡಿ, ಕೆಲಸ ಮಾಡಿ, ವರ್ಕ್ ಮಾಡಿ ಈ 1.5 ಅಥವಾ 2 ತಿಂಗಳ ಪರಿಶ್ರಮದಿಂದಾಗಿ ಈ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ನಾನು ದಿನನಿತ್ಯ ಪಾಠ ಮಾಡುವಾಗಲೂ ಕೂಡ ಇದನ್ನು ನೋಡಿ ಬಹಳ ಸಂತೋಷದ, ಹೆಮ್ಮೆಯಿಂದ, ಬಹಳ ಪ್ರೀತಿಯಿಂದ ಪಾಠ ಮಾಡ್ಕೊಳ್ಳೋಕೆ ಅವಕಾಶವನ್ನು ಕೊಟ್ಟಾರೆ ವಿದ್ಯಾರ್ಥಿಗಳು. ಅದು ಬಹಳಷ್ಟು ನಾನು ಅವರಿಗೆ ಋಣಿಯಾಗಿದ್ದೀನಿ ಇವತ್ತು ಕೂಡ ವಿದ್ಯಾರ್ಥಿಗಳಿಗೆ. ಮತ್ತೆ ಸಾಕಷ್ಟು ಜಾತಿಯ ವಿಧವಾದಂತಹ ಸಸ್ಯಗಳನ್ನ ಅವರು ಪ್ಲಾಂಟೇಶನ್ ಮಾಡಿದ್ದಾರೆ. ಎಸ್ಪೆಷಲಿ ನನಗೆ ಅರಳಿ ಮರ ಅಂತಂದ್ರೆ ಅದೇನೋ ಒಂದು ಇಷ್ಟ ಅಂತ ನನಗೆ. ಯಾಕಂತಂದ್ರೆ ಅದೊಂದು ಇತಿಹಾಸವಿದೆ. ಅರಳಿ ಮರ ಅಂತಂದ್ರೆ ಅದನ್ನ ಇತಿಹಾಸದಲ್ಲಿ ಅದೊಂದು ಬೋಧಿ ವೃಕ್ಷ ಅಂತ ಕರೀತಾರೆ. ಅದನ್ನ ಬುದ್ಧನಿಗೆ ಜ್ಞಾನೋದಯ ಆದಂತಹ ಒಂದು ಜ್ಞಾನೋದಯವನ್ನು ಮಾಡಿಕೊಟ್ಟಂತ ಒಂದು ಮರ ಅಂತ ಇವತ್ತು ಅದನ್ನ ಪೂಜಿಸ್ತೀವಿ, ಆರಾಧಿಸ್ತೀವಿ ಅದನ್ನ ಇವತ್ತುವರೆಗೂ. ಹಾಗಾಗಿ ಅತಿ ಹೆಚ್ಚು ಆಮ್ಲಜನಕವನ್ನು ನೀಡುವಂತಹ ಒಂದು ಮರ ಅಥವಾ ಸಸ್ಯ ಅಂತ ತಪ್ಪಾಗಲಾರದು. ಇವತ್ತು ಕೂಡ ನಮ್ಮ ಪರಂಪರೆಯಲ್ಲಿ ಇವತ್ತು ಕೂಡ ಆ ಮರವನ್ನು ಸುತ್ತುವಂತಹ ಪದ್ಧತಿ ಇದೆ. ಏನಕ್ಕೋಸ್ಕರ ಸುತ್ತುತ್ತೆ ಅಂದ್ರೆ ಅದು ಮೌಢ್ಯತೆಯಿಂದಲ್ಲ, ಅದು ಅತಿ ಹೆಚ್ಚು ಆಮ್ಲಜನಕ ನೀಡುವಂತಹ ಒಂದು ನಿಟ್ಟಿನಲ್ಲಿ ಆ ಮರವನ್ನು ಸುತ್ತುವಂತಹ ಪದ್ಧತಿ ಇವತ್ತು ಕೂಡ ಇದೆ. ಅದು ಎಲ್ಲರೂ ಕೂಡ ಅದನ್ನ ಯಾವುದೇ ಧರ್ಮದ ಹಿನ್ನೆಲೆಯಲ್ಲಿ ನೋಡೋದಲ್ಲ, ಎಲ್ಲ ಜನಾಂಗದವರು ಧರ್ಮದವರು ಕೂಡ ಅದನ್ನ ಸುತ್ತುವಂತಹ ಪರಿಕ್ರಮಗಳು ಇವತ್ತು ಕೂಡ ನಡೀತಾ ಇದೆ. ಇದಿಷ್ಟು ಒಂದು ಅರಳಿ ಮರದ ಬಗ್ಗೆ ಹೇಳ್ಕೊಡೋದಂತ ಅವಕಾಶ ಕೊಟ್ಟಿದ್ದು. ಮತ್ತೆ ವಿದ್ಯಾರ್ಥಿಗಳು ಕೆಲವರು ಕೂಡ ಬಹಳ ಪ್ರೀತಿಯಿಂದ ಇವತ್ತು ಕೂಡ ನೀರನ್ನ ಹಾಕಿ ಬೆಳೆಸ್ತಾ ಇದ್ದಾರೆ. ಬಹಳ ಮನೆಯ ರೀತಿಯಲ್ಲಿ ಇದನ್ನ ನಮ್ಮ ತರಗತಿನ ನೋಡ್ಕೊಂಡಿದ್ದಾರೆ. ಯಾವತ್ತೂ ಕೂಡ ನಮ್ಮ ಕೊಡಗು ವಿಶ್ವವಿದ್ಯಾಲಯ ಅವರಿಗೆ ಯಾವತ್ತೂ ಕೂಡ ನಮ್ಗೆ ಅದಕ್ಕೆ ಏನ್ ಬೇಕು ಎಲ್ಲ ಸಲಕರಣೆ ಕೊಟ್ಟು ಮಾಡ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಷ್ಟು ಮಾತಾಡೋಕೆ ಅವಕಾಶ ಕೊಟ್ಟರೆ ನಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
ಒಬ್ಬ ವಿದ್ಯಾರ್ಥಿಗೆ ಕಲಿಕೆ ಎಷ್ಟು ಮುಖ್ಯನೋ ಕಲಿಕೆಯ ವಾತಾವರಣವೂ ಸಹ ಅಷ್ಟೇ ಮುಖ್ಯ. ನಮ್ಮ ಒಂದು ಕಲಿಕಾ ವಾತಾವರಣನ ನಮಗೆ ಸೃಷ್ಟಿ ಮಾಡ್ಕೊಡೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಾವೊಂದು 2 ತಿಂಗಳಲ್ಲಿ ಈ ವಾತಾವರಣನ ಸೃಷ್ಟಿ ಮಾಡ್ಕೊಂಡಿದ್ದೀವಿ. ನಮ್ಗೆ ಈ ವಾತಾವರಣದಲ್ಲಿ ಕಲಿಯೋದಕ್ಕೆ ತುಂಬ ಖುಷಿ ಇದೆ.
I grow, I achieve. I grow, I achieve. I learn, I grow, I achieve.